ಬಿಡುವುದೇ ಇಲ್ಲ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಆ ಆ ಬಾಳಿತು ನಮ್ಮಿ ನಾಗರಿಕತೆ ಸಿರಿ ಮಣ್ಣಿನ ನೇಗಿಲಿನ ಶ್ರೇಯದೇ ನೇಗಿಲ ಹಿಡಿದ ಕೈಯಾದಾರೆ.
ನಮ್ಮಲ್ಲೆಲ್ಲ ಕೂಡ ಬಿತ್ತಿ ಜಾಗೃತರನ್ನಾಗಿ ಮಾಡಿದಂತ ಕುವೆಂಪು ರವರ ಹೆಸರಿನಲ್ಲಿ ವಿಶ್ವ ಮಾನವ ದಿನಾಚರಣೆ ಅವರ ಜನ್ಮದಿನ ಸಂದರ್ಭದಲ್ಲಿ ಆಚರಣೆ ಮಾಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಮಂಡ್ಯ ಜಿಲ್ಲೆಯ ಮಾನ್ಯ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಡಾಕ್ಟರ್ ಕುಮಾರ್ ಸರ್ ಬಂದಿದ್ದಾರೆ, ಅವರಿಗೆ ಧನ್ಯ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ಮಾನ್ಯ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಶ್ರೀಮತಿ ನಂದಿನಿ ಮೇಡಮ್ ಬಂದಿದ್ದಾರೆ, ಅವರಿಗೂ ಕೂಡ ಆತ್ಮೀಯವಂತ ಸ್ವಾಗತವನ್ನು ಕೋರ್ತೇನೆ. ಹಾಗೆ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀಯುತ ಮಾಲಕ್ ಮಲ್ಲಿಕಾರ್ಜುನ ಬಾಲ್ದಂಡಿ ಸರ್ ಕೂಡ ಬಂದಿದ್ದಾರೆ, ಅವರಿಗೆ ಕೂಡ ಸ್ವಾಗತವನ್ನು ಕೋರ್ತೇನೆ. ಹಾಗೆ ಪ್ರೀತಿಪೂರ್ವಕವಾಗಿ ಎಲ್ಲ ಕನ್ನಡಪರ ಸಂಘಟನೆಗಳ ಮುಖ್ಯಸ್ಥರು ಆಗಮಿಸಿದ್ದೀರಿ, ನಮಗೂ ಕೂಡ ಜಿಲ್ಲಾಡಳಿತದ ಪರವಾಗಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮತ್ತೊಂದು ಕನ್ನಡದ ಗೀತೆ ಕುವೆಂಪುರವರ.
ನನ್ನ ಚೇತನ ಆಗು ನೀ ಅನಿಕೇತನ, ಓ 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 ನನ್ನ ಚೇತನ.
ರೂಪರೂಪಗಳನ್ನು ದಾಟಿ ನಾಮಕೋಟಿಗಳನ್ನು ಮೀಟಿ, ರೂಪರೂಪಗಳನ್ನು ದಾಟಿ ನಾಮಕೋಟಿಗಳನ್ನು ಮೀಟಿ, ಎದೆಯ ಭಾವದೀಟಿ ಓ ನನ್ನ ಚೇತನ, ಒಟ್ಟ ತೋರಿ ಎಲ್ಲ ತತ್ವದಲ್ಲೇ ಮೀರಿ, ನಿಂತಿಗಂತವಾಗಿ ಏರಿ ಓ ನನ್ನ ಚೇತನ, ನಿಂತಿಗಂತವಾಗಿ ಏರಿ ಓ ನನ್ನ ಚೇತನ, ಓ ನನ್ನ ಚೇತನ ಆಗು ನೀ ಅನಿಕೇತನ, ಓ ನನ್ನ ಚೇತನ ಆಗು ನೀ ಅನಿಕೇತನ. ಎಲ್ಲಿಯೂ ನಿಲ್ಲದಿರು ಮನೆಯನ್ನೆಂದು ಕಟ್ಟದಿರು. ಎಲ್ಲಿ
ಎಲ್ಲ ಕನ್ನಡ ಬಂಧುಗಳೇ, ಈ ದಿನ ಕುವೆಂಪು ಅವರು ಜಗತ್ತಿನಲ್ಲೇ ಪ್ರಮುಖವಾದಂತಹ ಒಂದು ತತ್ವವನ್ನ, ಇಡೀ ಜಗತ್ತಿಗೆ ಅಗತ್ಯವಾದಂತಹ ಒಂದು ವಿಶ್ವಮಾನವ ತತ್ವವನ್ನ ಅವರು ಹೇಳಿದರು. ಇಡೀ ಮಾನವೀಯತೆಯನ್ನ ಎತ್ತಿಡಿದಂತಹ ಮಹಾಕವಿ ಕುವೆಂಪು ಅವರು. ಕುವೆಂಪು ಅವರ ವಿಶ್ವಮಾನವ ಗೀತೆ ಇಡೀ ಭಾರತ ಸಾಹಿತ್ಯದ ಲೋಕದಲ್ಲೇ ಒಂದು ಅದ್ವಿತೀಯವಾದಂತಹ ಗೀತೆ ಆಗ್ತದೆ. ಯಾಕೆಂದ್ರೆ ಆ ವಿಶ್ವಮಾನವ ಒಂದು ಭಾವನೆ ಏನಿದೆ ಅದು ಕುವೆಂಪು ಅವರ ವ್ಯಕ್ತಿತ್ವವನ್ನ ಧರಿಸುವಂತಹದ್ದಾಗಿದೆ. ಇವತ್ತು ಕುವೆಂಪು ಸಾಹಿತ್ಯದ ಎಲ್ಲ ಪ್ರಕಾರಗಳಲ್ಲೂ ಕೂಡ ಕವನ, ಕತೆ, ಕಾವ್ಯ, ಕಾದಂಬರಿ, ಮಹಾಕಾವ್ಯ, ಹೀಗೆ ಸಾಹಿತ್ಯದ ಎಲ್ಲ ಪ್ರಕಾರಗಳು ಕೂಡ ಕೃತಿ ರಚನೆ ಮಾಡಿದಂತಹ ಏಕೈಕ ಕವಿ ಮಹಾಕವಿ ಕುವೆಂಪು ಅವರು. ಯಾಕೆ ಅಂತಂದ್ರೆ ಬಹುಶಃ ಇಷ್ಟು ಎಲ್ಲ ಪ್ರಕಾರ ಒಬ್ಬೊಬ್ರು ಒಂದೊಂದು ಪ್ರಕಾರದಲ್ಲಿ ಪ್ರಸಿದ್ಧರಾಗಿರ್ತಾರೆ. ಆದರೆ ಸಾಹಿತ್ಯದ ಎಲ್ಲ ಪ್ರಕಾರಗಳಲ್ಲಿಯೂ ಕೂಡ ಕೃತಿ ರಚನೆ ಮಾಡಿ ಎಲ್ಲದರಲ್ಲೂ ಕೂಡ ಶ್ರೇಷ್ಠತೆಯನ್ನು ಮೆರೆದಂತವ್ರು. ಮಹಾ ಕಾದಂಬರಿಗಳಾಗ್ಲಿ, ಮಹಾಕಾವ್ಯ ಆಗ್ಲಿ, ನಾಟಕಗಳಾಗ್ಲಿ, ಹೀಗೆ ಎಲ್ಲಾ ಕ್ಷೇತ್ರದಲ್ಲೂ ಕೂಡ ಅತ್ಯುತ್ತಮ ಕೃತಿಗಳನ್ನ ರಚನೆ ಮಾಡಿದಂತಹ ಮಹಾಚೇತನ ಮಹಾಕವಿ ಕುವೆಂಪು ಅವರು. ಮಹಾಕವಿ ಕುವೆಂಪು ಅವರಿಗೂ ಮಂಡ್ಯಕ್ಕೂ ಒಂದು ಅವಿನಾಭಾವ ಸಂಬಂಧ ಇದೆ. ಯಾಕೆ ಅಂತಂದ್ರೆ ಮೊಟ್ಟ ಮೊದಲಿಗೆ ಅವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಾಗ ಇಡೀ ರಾಜ್ಯದಲ್ಲಿ ಮೊದಲು ಸನ್ಮಾನಿಸಿದ್ದು ಮಂಡ್ಯದ ಕರ್ನಾಟಕ ಸಂಘ. ಸುಮಾರು ಐವತ್ತಾರು ಐವತ್ತೇಳರಲ್ಲಿ ಬಹುಶಃ ಇಡೀ ಕುವೆಂಪು ಅವತ್ತವ್ರು ಹೇಳ್ಕೊಳ್ತಾರೆ, ಹೂವು ಕೂಡ ಭಾರ ಅಂತ ಹೇಳಿ ಇವತ್ತು ನನಗೆ ಗೊತ್ತಾಯ್ತು. ಯಾಕಂದ್ರೆ ಹೂವು ಅಗರ ಅನ್ಕತ್ತಿದೆ, ಆದ್ರೆ ಹೂವು ಕೂಡ ಅಂದ್ರೆ ಎಷ್ಟು ಗಾತ್ರದ ಹೂವಿನ ಹಾರವನ್ನ ಅವತ್ತು ಮಂಡ್ಯದ ಜನ ಕುವೆಂಪುಗೆ ಮಾಲಾರ್ಪಣೆ ಮಾಡಿದ್ರು ಅಂತಕ್ಕಂಥದ್ದು ನೆನಪ. ಹಾಗಾಗಿ ನಿರಂತರವಾಗಿ ಐದು ದಶಕಗಳಿಗೂ ಹೆಚ್ಚು ಕಾಲ ಕುವೆಂಪು ಅವರು ಸಾಹಿತ್ಯ ಮಂಡ್ಯದಲ್ಲಿ ಪ್ರಭಾವಿತರ. ಯಾಕೆಂತಂದ್ರೆ ಒಂದು ಸೆಕ್ಯುಲರ್ ಧೋರಣೆ ಇರ್ತಕ್ಕಂಥದ್ದು, ಒಂಥರ ಜನಪರ ಚಳುವಳಿಗಳು, ಜನಪರ ಸಂಘಟನೆಗಳು ಇವೆಲ್ಲವೂ ಕೂಡ ಮಂಡ್ಯ ಜಿಲ್ಲೆಯಲ್ಲಿ ಈ ತರ ನಡೀತಾ ಇರಲಿಕ್ಕೆ ಕಾರಣ ಕುವೆಂಪು ಅವರ ಒಂದು ವೈಚಾರಿಕ ನಿಲುವುಗಳು. ಅದರಿಂದ ಪ್ರಭಾವಿತರಾದಂತಹ ಮಂಡ್ಯ ಜನ ಇವತ್ತು ಕುವೆಂಪು ಅವರನ್ನ ನಿರಂತರವಾಗಿ ನಾವು ಸ್ಮರಣೆ ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನಮ್ಮ ಎಲ್ಲ ಸಂಘಟನೆಗಳು, ಸಾಹಿತ್ಯ ಪರಿಷತ್ತು ಎಲ್ಲವೂ ಕೂಡ ಮಹಾಕವಿ ಕುವೆಂಪು ಅವರನ್ನ ಸ್ಮರಣೆ ಮಾಡ್ತಕ್ಕಂಥದ್ದು ಒಂದು ಅದ್ವಿತೀಯವಾದಂಥ ವಿಚಾರವಾಗಿದೆ. ಎಲ್ಲ ಗೆಳೆಯರಿಗೂ ನನ್ನ ನಮಸ್ಕಾರ ಹೇಳೋ ಮಾತು ಮುಗಿಸ್ತೇನೆ.
ಮಾಜಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ವೀರಪ್ಪಣ್ಣವರು ಆಗಮಿಸಿ ಕುವೆಂಪು ಅವರ ಬಗ್ಗೆ ಒಂದಷ್ಟು ವಿಚಾರಗಳನ್ನು ಮೂಡಿಸಿದ್ದಾರೆ. ಹಾಗೂ ಈ ಸಂದರ್ಭದಲ್ಲಿ ಇಲ್ಲಿ ಆಗಮಿಸಿರುವಂತಹ ಎಲ್ಲ ನಮ್ಮ ಕನ್ನಡ ಅಭಿಮಾನಿಗಳಿಗೆ, ಎಲ್ಲ ಮುಖಂಡರಿಗೆ, ಎಲ್ಲರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕನ್ನಡ.